ಪೂರ್ಣ ಸಂಖ್ಯೆಯನ್ನು ದಶಮಾಂಶ ಸಂಖ್ಯೆಯಿಂದ ಭಾಗಿಸುವುದು ಅಂತ ಹೇಗೆ ನೋಡುವ. ಮೊದಲ ಲೆಕ್ಕ ನಲವತ್ತೆಂಟು ಭಾಗಿಸು ಸೊನ್ನೆ ಬಿಂದು ಆರು ಅಂತಿದೆ. ಮೊದಲಿಗೆ ನಲವತ್ತೆಂಟು ಭಾಗಿಸು ಅಂತ ಬರ್ಕೊಳ್ಳಿ. ನಂತರ ಇದು ಯಾವ ರೂಪದಲ್ಲಿದೆ? ದಶಮಾಂಶ ಭಿನ್ನ ರಾಶಿ ರೂಪದಲ್ಲಿದೆ. ಇದನ್ನು ಭಿನ್ನ ರಾಶಿಗೆ ಕನ್ವರ್ಟ್ ಮಾಡಬೇಕು, ಡೆಸಿಮಲ್ ಟು ಫ್ರ್ಯಾಕ್ಷನ್. ಮೊದಲಿಗೆ ನಾವು ಬಿಂದು ಇಲ್ಲದೆ ಬರ್ಕೊಳ್ಳಿ, ಆರು ಅಂತ ಬರ್ಕೊಳ್ಳಿ. ನಂತರ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಸಂಖ್ಯೆ ಇದೆ. ಹಾಗೇನು ಮಾಡ್ತೀರಾ? ಒಂದರ ಪಕ್ಕ ಒಂದು ಸೊನ್ನೆ ಹಾಕ್ಕೊಳ್ತೀರಾ. ಈಗ ಇದು ಭಿನ್ನರಾಶಿಗೆ ಕನ್ವರ್ಟ್ ಆಯಿತು. ನಂತರ ನಲವತ್ತೆಂಟು ಭಾಗಿಸು ಚಿಹ್ನೆ ಇರುವುದೇನಾಗ್ತದೆ? ಗುಣಿಸು ಆಗ್ತದೆ. ಗುಣಿಸಾದಾಗ ಇಲ್ಲೇನಾಗ್ತದೆ? ಹತ್ತು ಮೇಲೆ ಹೋಗ್ತದೆ, ಆರು ಕೆಳಗೆ ಬರ್ತದೆ. ಇನ್ನೇನು ಮಾಡ್ತೀರಾ? ಸಿಂಪ್ಲಿಫೈ ಮಾಡಿ. ಆರು ಒಂದ್ಲಿ ಆರು, ಆರು ಎಷ್ಟಲಿ ನಲವತ್ತ ಎಂಟು, ಆರು ಎಂಟ್ಲಿ ನಲವತ್ತ ಎಂಟು. ನಂತರ ಗುಣಾಕಾರ ಮಾಡಿ. ಎಂಟು ಗುಣಿಸು ಹತ್ತು ಎಷ್ಟು? ಎಂಬತ್ತು. ಎಷ್ಟು ಉತ್ತರ? ಎಂಬತ್ತು. ಮುಂದಿನ ಲೆಕ್ಕ ನೂರ ಮೂವತ್ತೈದು ಭಾಗಿಸು ಸೊನ್ನೆ ಬಿಂದು ಏಳು ಐದು ಅಂತಿದೆ. ಮೊದಲಿಗೆ ನೂರ ಮೂವತ್ತೈದು ಬರ್ಕೊಳ್ಳಿ, ಭಾಗಿಸು. ಇದನ್ನು ಡೆಸಿಮಲ್ ಟು ಫ್ರ್ಯಾಕ್ಷನ್ ಕನ್ವರ್ಟ್ ಮಾಡ್ಕೊಳ್ಬೇಕು. ಮೊದಲಿಗೆ ಬಿಂದು ಇಲ್ಲದೆ ಬರ್ಕೊಳ್ಳಿ, ಎಪ್ಪತ್ತ ಐದು ಬಿಂದು ಇಲ್ಲದೆ ಬರ್ಕೊಂಡಿದ್ದೇನೆ. ನಂತರ ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಎರಡು. ಹಾಗೇನು ಮಾಡ್ತೀರಾ? ಒಂದರ ಪಕ್ಕ ಎರಡು ಸೊನ್ನೆ ಹಾಕ್ಕೊಳ್ಳಿ. ನಂತರ ನೂರ ಮೂವತ್ತೈದು ಭಾಗಿಸು ಚಿಹ್ನೆ ಇರೋದು ಗುಣಾಕಾರ. ನಂತರ ನೂರು ಮೇಲೆ ಹೋಗ್ತದೆ, ಎಪ್ಪತ್ತೈದು ಕೆಳಗೆ ಹೋಗ್ತದೆ. ಈಗ ಸಿಂಪ್ಲಿಫೈ ಮಾಡಿ. ಐದು ಹದಿನೈದಲಿ ಎಪ್ಪತ್ತೈದು, ಐದು ಇಪ್ಪತ್ತಲಿ ನೂರು, ಹದಿನೈದು ಒಂದ್ಲಿ ಹದಿನೈದು, ಹದಿನೈದು ಒಂಬತ್ತಲಿ ನೂರ ಮೂವತ್ತೈದು. ಈಗ ಒಂಬತ್ತು ಗುಣಿಸು ಇಪ್ಪತ್ತು ಎಷ್ಟಾಯಿತು? ನೂರ ಎಂಬತ್ತು. ಮುಂದಿನ ಲೆಕ್ಕ ಇನ್ನೂರೈವತ್ತಾರು ಭಾಗಿಸು ಸೊನ್ನೆ ಬಿಂದು ಸೊನ್ನೆ ಎಂಟು ಅಂತಿದೆ. ಮೊದಲಿಗೆ ಡೆಸಿಮಲ್ ಟು ಫ್ರ್ಯಾಕ್ಷನ್ ಕನ್ವರ್ಟ್ ಮಾಡ್ಕೊಳ್ಬೇಕು. ಬಿಂದು ಇಲ್ಲದೆ ಬರ್ಕೊಳ್ಳಿ, ಎಂಟು. ಬಿಂದು ಆದಮೇಲೆ ಎಷ್ಟು ಸಂಖ್ಯೆ ಇದೆ? ಒಂದು ಎರಡು. ಆಗ ಏನು ಮಾಡ್ತಾರೆ? ಎರಡು ಸೊನ್ನೆ ಹಾಕೊಳ್ಳಿ. ನಂತರ ಇನ್ನೂರ ಐವತ್ತಾರು ಭಾಗಿಸು ಚಿಹ್ನೆ ಇರೋದು ಗುಣಾಕಾರ, ನೂರು ಮೇಲೆ ಹೋಗ್ತದೆ, ಎಂಟು ಕೆಳಗೆ. ಈಗ ಎಂಟು ಒಂದು ಎಂಟು, ಎಂಟು ಮೂರು ಇಪ್ಪತ್ತ್ನಾಲ್ಕು, ಎಂಟೇಳು ಹದಿನಾರು, ಮೂವತ್ತೆರಡು ಗುಣಿಸು ನೂರು ಮೂರು ಸಾವಿರದ ಇನ್ನೂರು.